ಒಬ್ಬ ಒಬ್ಬ ಯಾಕ ಏನೋ ಹುಲ್ಲು ಹಾಕಿದ್ರು ತಿನ್ನಲ್ಲ, ಏನಿಲ್ಲ. ಯಾಕೆ ಹುಷಾರಿಲ್ಲ ಅನ್ಸುತ್ತೆ, ಆಸ್ಪತ್ರೆಗಾರ ಹೊಡ್ಕೊಂಡು ಹೋಗ್ಬೇಕು. ಏನು ಕರ್ಮನೋ ಏನೋ, ಹೆಂಗ ಅಷ್ಟೋ ಇಷ್ಟೋ ಹಾಲು ಕೊಡೋದು, ಹಾಲು ಮೊಸರು ತುಪ್ಪ ಬೆಣ್ಣೆ ಅಂತ ಮಾರ್ಕಂತ ಹೆಂಗ ಇದ್ದೆ. ಇದು ಹೋದ್ರೆ ಹೆಂಗೆ ಮಾಡೋದಪ್ಪ? ಅಯ್ಯೋ ಮಗಳೇ, ನನಗೆ ಯಾರು ಇಲ್ಲದ್ರು ಇಷ್ಟು ವರ್ಷದಿಂದ ಆ ಮಗಳು ನೋಡ್ಕೊಂಡಂಗೆ ನೋಡ್ಕೊಂಬಂದ್ನಲ್ಲವ. ನೀನು ಹಾಲು ಕೊಡ್ಲಿಲ್ಲದ್ರು ನನ್ನ ಜೀವ ಇರೋ ತನಕ ನಿನ್ನನ್ನು ಸಾಕ್ತೀನಿ ಕಣವ. ತಡಿ, ಸ್ವಲ್ಪ ಹುಲ್ಲು ತಂದಾಕ್ತೀನಿ, ತಿನ್ನು, ಆಸ್ಪತ್ರೆಗೆ ಹೋಗೋಣಂತೆ. ನೀನು ಹಾಲು ಕೊಟ್ರು ನಿನ್ನ ಮೇಲೆ ಪ್ರೀತಿ, ನೀನು ಹಾಲು ಕೊಡ್ಲಿಲ್ಲದ್ರು ನಿನ್ನ ಮೇಲೆ ಪ್ರೀತಿ. ನಿನ್ನನ್ನು ಕಳ್ಕೊಳಕ್ಕೆ ನಾನು ಇಷ್ಟಪಡಲ್ಲ. ಹುಲ್ಲು ತರ್ತೀನಿ ತಡಿ. ಯಾರೆಲ್ಲ ನೋಡಿನಲ್ಲೇ ಹುಡುಗಿನ? ಓ ಗೌರೆಲ್ಲೇ. ಹ್ಞೂ ಹ್ಞೂ, ಗೌರಿ ಶಾರದಕ್ಕನ ಮಗಳು.
ಅಜ್ಜಿ ಚೆನ್ನಾಗಿದ್ದೀಯಾ?
ಹ್ಞೂನವ್ವ ಚೆನ್ನಾಗದಿ, ನೀ ಚೆನ್ನಾಗದೀಯಾ?
ನಾನು ಯಾರು ಅಂತ ಗೊತ್ತಾತ ನಿನಗೆ?
ಹ್ಞೂನವ್ವ, ನೀನು ಯಾರು ಅಂತ ಗೊತ್ತಾತು. ಶಾರದಕ್ಕನ ಮಗಳಲ್ಲೇ ಗೌರಿ.
ಹ್ಞೂ ಕಣಜ್ಜಿ, ನಾನೇ ಶಾರದಕ್ಕನ ಮಗಳು.
ಹೆಂಗದ್ಯವ? ಗಂಡ ಮನೆ ಮಕ್ಕಳು ಎಲ್ಲ ಚೆನ್ನಾಗದಾರ?
ಹ್ಞೂನಜ್ಜಿ, ಎಲ್ಲ ಚೆನ್ನಾಗದಾರೆ.
ಯಾವಾಗ ಬಂದಿದ್ದು ಊರಿಗೆ? ಕಂಡ ಇಲ್ಲ.
ಹ್ಞೂನಜ್ಜಿ, ನನಗೂ ಯಾಕೆ ಒಂಥರ ಬೇಜಾರಾದಂಗೆ ಆಯ್ತು, ಒಂಚೂರು ಹುಷಾರಿರ್ಲಿಲ್ಲ, ಅದಕ್ಕೆ 15 ಸಾತ್ ಬಂದು.
ಹೌದೇನೋ, ಸಣ್ಣ ಹುಡುಗಿ ಆಗಿದ್ದೆವ. ಆ ಸಿಂಬಳ ಬಿಡ್ಕೊಂಡು ಓಡಾಡ್ತಿದ್ದೆ. ಈಗ ನೋಡು ಎಷ್ಟು ದೊಡ್ಡ ಹುಡುಗಿ ಆಗಿಯ, ಗೊತ್ತೇ ಹಿಡಿಯೋಕ್ಕಾಗ್ತಿಲ್ಲ. ನಾನು ಯೋಚನೆ ಮಾಡಿದೆ ಯಾರು ಈ ಹುಡುಗಿ ಅಂತ, ಆಮೇಲೆ ಗೊತ್ತಾತು, ಓ ಶಾರದಕ್ಕನ ಮಗಳಲ್ಲೇ ಅಂತ. ನಾವು ಆರ್ಟ್ಸ್ ಬೆಳೆಸಿವವ ನಿನ್ನ.
ಹ್ಞೂನಜ್ಜಿ, ನನಗೂ ಗೊತ್ತು ನೀವು ಆರ್ಟ್ಸ್ ಬೆಳೆಸಿರಾ ಅಂತಾನೆ, ಅದಕ್ಕೆ ಮಾತಾಡಿಸ್ದೆ.
ಬಾರವ, ಒಂದು ಲೋಟ ಟೀ ಕುಡ್ಕೊಂಡು ಹೋಗಂತೆ.
ಇಲ್ಲ ಕಣಜ್ಜಿ, ಭಾಳ ತಾತ್ ನಾನು ಹೋಗಿ, ಅಮ್ಮ ಕಾಯ್ತಿರ್ತತಿ.
ಈ ಕಡೆ ಎಲ್ಲಿಗೆ ಹೋಗಿದ್ದೆ? ಬಸ್ ಸ್ಟ್ಯಾಂಡಿಂದ ಬರ್ತೀರಂಗದಿಯಾ?
ಏ ಇಲ್ಲ ಕಣಜ್ಜಿ, ಇಲ್ಲೇ ಹೊಲತಕ್ಕೆ ಹೋಗಿದ್ನಲ್ಲ, ಹಂಗೆ ಬಸ್ ಸ್ಟ್ಯಾಂಡಾಗ ಹಾಸ್ ಬಂದೆ.
ಸರಿ ತಾಳವ, ಟೀ ಕುಡಿ ಅಂದ್ರು ಕುಡಿಯಂಗಿಲ್ಲ, ಹೋಗು ಹುಷಾರಾಗಿ ಹೋಗು.
ಸರಿ ಅಜ್ಜಿ.
ನೋಡು ನಮ್ಮ ಕಣ್ಣ ಮುಂದೆ ಆಡ್ ಬೆಳೆದಿರೋ ಹುಡುಗಿ ಗೊತ್ತೇ ಹಿಡಿಯೋಕ್ಕಾಗಲ್ಲ ಈಗಿನ ಕಾಲದಾಗಂತೂ.
ಅಯ್ಯೋ, ಈ ಹುಡುಗಿ ಎಲ್ಲೋತಪ್ಪ, ಎಲ್ಲಿ ಹುಡುಕಿದ್ರು ಕಾಣ್ತಿಲ್ಲ. ಏನಾರ ಗಂಡನ ಮನೆಗೆ ಹೋದ್ಲ ಏನು? ಹಾ, ಗಂಡ ಮನೆಗೆ ಹೋದ್ರೆ ಇವಳನ್ನ ಒಳ ಬಿಡ್ಕಂತಾರ. ಆಸ್ಪತ್ರೆಗಿದ್ದಾಗಲೇ ಕರ್ಕಂದಿಲ್ಲ, ಕರ್ಕೊಂಡ್ ಹೋಗಿಲ್ಲ ಆಕಿ ಗಂಡ.
ಶಾರದಂಟಿ, ಶಾರದಂಟಿ, ಏನು ಈ ಕಡೆ ಬಂದ್ಬಿಟ್ಟಿರಲ್ಲ?
ಏನಿಲ್ಲ ಕಣವ, ನಮ್ ಗೌರಿ ಏನಾರ ಈ ಕಡೆಗೆ ಬಂದ್ಲಾ ಅಂತ ಬಂದೆ.
ಗೌರಿನಾ? ಗೌರಿ ಈ ಕಡೆ ಬಂದಿದ್ ನೋಡಿಲ್ಲಲ್ಲ. ಹ್ಞೂ, ನಿನ್ನೆ ನೀರು ಹಿಡ್ಕೊಳಕ್ ಬಂದಿದ್ಲು. ಆಮೇಲೆ ನಿನ್ನೆ ಸಗಣಿ ಸರಿಸ್ತಿದ್ಲು ನಿಮ್ದು ಗ್ವಾದ್ನೆಗೆ, ಅದನ್ನ ನೋಡಿದೆ. ಇವತ್ತೇನು ನೋಡಿಲ್ಲಪ್ಪ.
ಏನ್ ಹೇಳ್ತಿದೀಯ? ನಮ್ ಗೌರಿ ನೀರ್ ಹಿಡಿಯಕ್ ಬಂದಿದ್ಲಾ? ಸಗಣಿ ಸಾರಿಸ್ತಿದ್ಲಾ?
ಹ್ಞೂ ಶಾರದಂಟಿ, ನಾನು ಮಾತಾಡಿಸ್ದೆ ನೀರು ಹಿಡ್ಕೊಳಕ್ ಬಂದಿಯಲ್ಲ ಅಂತ. ಅದಕ್ಕೆ ಮನೆ ಕುಂತು ಕುಂತು ಬೇಜಾರಾಗ್ತೈತೆ ಅಂತ ನೀರು ಹಿಡ್ಕೊಂಡು ಹೋದ್ಲು. ಆಮೇಲೆ ನಾನು ನಿಮ್ಮ ಮನೆ ಮುಂದೆ ಬರ್ತಿದ್ದೆ ಅಂಗಡಿಗೆ ಹೋಗಿ, ಅವ ಸಗಣಿ ಪುಟ್ಟಿ ಹೊತ್ಕೊಂಬರೋದು ನೋಡಿದೆ. ಹ್ಞೂ,
ಹೌದಾ? ಈ ಕಡೆಗೆಲ್ಲಾರು ನೋಡ್ದೆ ನಾವ, ಇವಾಗ ಸಾಯಂಕಾಲ ಬಂದಿದ್ದ?
ಇಲ್ಲ ಇಲ್ಲ, ನೋಡಿಲ್ಲ. ಬಾ ಶಾರದಂಟಿ, ಟೀ ಕುಡ್ದೋಗಂತೆ.
ಇಲ್ಲ ತಾಳವ, ನಾನು ಗೌರಿ ಎಲ್ಲಾರು ಈ ಕಡೆಗೆ ಹೋಯ್ದಾಳೇನ ಅಂತ ನೋಡ್ಕೊಂತ ಬಂದೆ. ಮನೆಗೆ ಅದಾಳೆ ಅನಿಸ್ತತಿ, ನಾನು ಹೋಗ್ತೀನಿ ತಗ.
ಸರಿ ಆಂಟಿ, ಯಾವಾಗ ಬಂದ್ರೂ ನೀವು ಟೀ ಕುಡಿಯಕ್ಕೆ ಬರೋದೇ ಇಲ್ಲ.
ಇನ್ನೊಂದ್ಸತಿ ಬರ್ತೀನಿ ತಾಳವ.
ಸರಿ ಸರಿ.
ಅಯ್ಯೋ ಪಾಪ, ನಮ್ ಗೌರಿ ನೀರ್ ಯಾಕೆ ತರಕ್ ಹೋದ್ಲು, ಸಗಣಿ ಯಾಕೆ ಬಾಚಕ್ ಹೋದ್ಲು? ಮೊನ್ನಿನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡ್ ಬಂದೀನಿ. ಬರ್ಲಿ ತಡಿ, ಇವತ್ತಕ್ಕಿ ಸರ್ರೆ ಮಾಡ್ತೀನಿ. ಫಸ್ಟು ನನ್ನ ಸೊಸೆರಿಗೆ ಮಾಡ್ಬೇಕು, ಅಕ್ಕಿ ಕೈಯೇ ಕೆಲಸ ಮಾಡ್ಸಿದ್ದಾರೆ.
ಓ ಶಾರದಾ.
ಏನಕ್ಕ?
ಏನೇ ನೀನು ಈ ಕಡೆ ಬಂದ್ಬಿಟ್ಟಿಯಾ?
ಏನಿಲ್ಲ, ನಮ್ ಗೌರಿ ಈ ಕಡೆ ಬಂದ್ಲೇನಾ ಅಂತ ಹುಡ್ಕೊಂಡ್ ಬಂದೆ.
ಓ, ನಿಮ್ಗೆ ಅವ್ರಿಗೆ ಸಿಕ್ಕಿದ್ಲಲ್ಲ, ಮನೆ ತಕ ಹೋಗ್ತೀನಿ, ಅಮ್ಮ ಗಾಬರಿ ಆಗಿರ್ತೈತೆ ಅಂತಂದು ಹೋದ್ಲಪ್ಪ.
ಹೌದೇ, ಸಿಕ್ಕಿದ್ಲೆ? ಎಲ್ಲೋದ್ಲು?
ನಾನು ಹಸಿ ಹುಲ್ಲಾಕನ ಅಂತ ತಿಂದು ಬಂದೆ, ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆಗೆ ಬಂದ್ಲು. ಯಾಕವ್ವ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬರ್ತದೀಯಾ ಅಂತಂದೆ. ಇಲ್ಲ, ಹೊಲ ನೋಡಕ್ ಹೋಯ್ತೆ ಅಂತ ಅಂದ್ಲವ.
ಹೌದೇ, ನೀನೇನ್ ಈ ಕಡೆಗೆ ಹೋಗ್ತದೀಯಾ?
ಏ ನಮ್ಮ ಹಸ ಯಾಕ ಹಾಲೆ ಕೊಡ್ತಿಲ್ಲ ಕಣೆ, ಅದಕ್ಕೆ ಹೊಡ್ಕೊಂಡೋಗೋಣ ಅಂದೆ. ಮತ್ತೆ ಹೊಡ್ಕೊಂಡೋಗೋದು ಹೊಡ್ಕೊಂಬರೋದು ಯಾಕತ್ತೆ, ಅದಕ್ಕೂ ಯಾಕೆ ಹುಷಾರಿಲ್ದಂಗೆ ಆಗಿತ್ತಿ. ಅದಕ್ಕೆ ಡಾಕ್ಟ್ರು ಅದಾರೇನ ದನಿನ್ ಡಾಕ್ಟ್ರು ಅಂತ ನೋಡ್ಕೊಂಬರೋಣ ಅಂತ ಹೊರಟ್ನವ.
ಹೌದೇ, ಸರಿ ಹೋಗ್ ಮತ್ತೆ. ನಾನ್ ಗೌರಿ ಮನೆಗೆ ಹೋದ್ಲೇನ, ನಾನ್ ಈ ಕಡೆಯಿಂದ ಬಂದ್ನಲ್ಲ, ಎಲ್ಲ ಕಂಡಲ್ಲ. ಹೊಲ್ಕ್ ಹೋಗಿದ್ದಾಳ ಒಬ್ಳೆ. ನಾನ್ ಕರ್ದಿದ್ರೆ ಬರ್ತಿದ್ದೆ, ಒಬ್ಳೆ ಒಯ್ದಾಳ್ ನೋಡು.
ಸರಿ ತಾಳೆ, ಕತ್ಲಾಗಕ್ ಬಂತು. ಅವ್ರಿಗೆ 5 ಗಂಟೆ ಆದ ತಕ್ಷಣ ಬಾಗ್ಲಕ್ಕಂದು ಹೋಗ್ಬಿಡ್ತಾರೆ. ಈಗ ಬೇರೆ 6 ಗಂಟೆಗೆ ಅದೇ ಕತ್ಲು ಅಂದ್ರೆ ಕತ್ಲು.
ಸರಿ ತಾಳಕ್ಕ, ಹೋಗು. ಅಯ್ಯೋ, ಫಸ್ಟು ನನ್ನ ಮಗಳು ನೋಡ್ಬೇಕು.
ಅಯ್ಯೋ ಅಮ್ಮ ಎಷ್ಟು ಗಾಬರಿ ಆಗಿತ್ತೆ ಏನೋ, ಎಲ್ಲೆಲ್ಲಿ ಹುಡುಕ್ತೈತೋ ಏನೋ. ಅಯ್ಯೋ ಗೌರಿ ಬಂದ್ಯಾ? ಅಯ್ಯಪ್ಪ, ನೀನು ಬಂದಿದ್ದು ನೋಡಿ ನನಗೆ ಜೀವನೇ ಬಂದಂಗಾತು. ಎಲ್ಲಿಗೆ ಹೋಗಿದ್ದೆ ಗೌರಿ? ಎಲ್ಲಿಲ್ಲ ಅದಕ್ಕೆ, ಇಲ್ಲೇ ಹೊರಗಿದ್ನಲ್ಲ. ಅಯ್ಯೋ ಸುಳ್ಳು ಹೇಳ್ಬೇಡ, ನಾವೆಲ್ಲ ಹುಡುಕ್ತೆ, ನನ್ಗೆ ಆದ್ನೆ ಎಲ್ಲ ಹುಡುಕ್ತೆ, ಎಲ್ಲ ತಕ ಹುಡುಕಿದ್ರು ಕೊಟ್ಟಿಗೆ ಹತ್ರನೂ ಇಲ್ಲ, ಅಲ್ಲಿ ಸಗಣಿ ಹಾಕತಕ್ಕೂ ಇಲ್ಲ. ಎಲ್ಲಿಗೆ ಹೋಗಿದ್ದೆ? ಅತ್ತೆ ನೋಡಿದ್ರೆ ಗಾಬರಿ ಅಂದ್ರೆ ಗಾಬರಿ ಆಗಿತ್ತೆ. ಹೌದಾ? ಇಲ್ಲ ಅದಕ್ಕೆ ಇಲ್ಲೇ ನಮ್ಮ ಫ್ರೆಂಡ್ ಸಿಕ್ಕಿದ್ಲು ಅಂತ ಮಾತಾಡ್ಕಂತ ನಿಂತಿದ್ದೆ, ನೀವು ಎದ್ರಕಂದಿರಷ್ಟೇ. ಆಮೇಲೆ ಅತ್ತೆ ನೀನು ಹುಡ್ಕೊಂಬರಕ್ಕೆ ಎಲ್ಲ ಓತು ಅನಿಸ್ತತಿ. ಹೌದೇನು? ಫೋನ್ ತಂದೈತೆ ಅಮ್ಮ? ಹ್ಞೂ, ತಂದೋಗಿರ್ಬೇಕು. ತಡಿ. ಗೌರಿ ಗೌರಿ, ನೀನು ಕಸ ಹೊಡೆದ್ನೆಲ್ಲ ಒರೆಸ್ದೆ, ನೀರು ತಂದೆ, ಆಮೇಲೆ ಗ್ವಾದ್ನೆ ಕ್ಲೀನ್ ಮಾಡಿದೆ, ಕೊಟ್ಟಿಗೆ ಕ್ಲೀನ್ ಮಾಡಿದೆ ಅಂತ ಹೇಳ್ಬೇಡ ಕಣವ. ಅಯ್ಯೋ ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ನಾನೇ ಕೇಳೋಣ, ನಾನೇನು ಹೇಳೋದು, ಸುಮ್ಮನೆ. ಸರಿ ಕಣವ, ಕೂತ್ಕ, ಟೀ ಮಾಡ್ಕೊಂಬರ್ತೀನಿ ಬಾ ಒಳಗಿಲ್ಲದ್ರಿ. ಅದಕ್ಕೆ ಅಮ್ಮ ಫೋನ್ ಮಾಡಿ ಬರ್ತೀನಿ ತಾಳ್ರಿ. ಸರಿ ಸರಿ. ಈಗ ಅಮ್ಮ ಕೇಳಿದ್ರೆ ಏನು ಹೇಳೋದಪ್ಪ?
ಯಾಕೆ ನಾನು ಬದುಕ್ಸಿದ್ಯಪ್ಪ ದೇವ್ರೆ? ಎತ್ಲಾಗೂ ಸಾಯಕ್ಕಾಗ್ತಿಲ್ಲ, ಇತ್ಲಾಗ ಬದುಕಕ್ಕಾಗ್ತಿಲ್ಲ. ಸರಿ, ಅಮ್ಮ ಎಷ್ಟು ಗಾಬರಿ ಆಗಿತ್ತೆ ಏನೋ, ಒಂದು ಫೋನ್ ಆದ್ರೂ ಮಾಡ್ತೀನಿ.
ರಿಂಗ್ ಆಗ್ತೈತೆ, ಅಮ್ಮ ಫೋನ್ ಎತ್ತುತ್ತಿಲ್ಲ. ಎಷ್ಟು ಗಾಬರಿ ಆಗಿತ್ತೋ ಏನೋ.
ಅಯ್ಯೋ, ಮಗಳು ಫೋನ್ ಮಾಡ್ತಿರಂಗದಾಳೆ. ಹಲೋ
ಹಲೋ ಅಮ್ಮ, ನಾನು ಕಣಮ್ಮ ಗೌರಿ.
ಗೌರಿ, ಎಲ್ಲೋಗಿದ್ದೆವ? ಎಲ್ಲೋ ಅರ್ಧ ಊರು ಹುಡ್ಕಿದೀನಿ, ಎಲ್ಲಿಗೆ ಹೋಗಿದ್ದೆ ಹಂಗೆ?
ಎಲ್ಲಿಗೆ ಹೋಗೋಣಮ್ಮ, ಇಲ್ಲೇ ಅದೀನಿ. ನೀನೊಳ್ಳೆ ಅಲ್ಲಿ ನನ್ನ ಹಿಂದೆಗಡೆ ನನ್ನ ಫ್ರೆಂಡ್ ಸಿಕ್ಕಿದ್ಲಾ, ಮಾತಾಡ್ಕಂತ ನಿಂತ್ಕೊಂಡಿದ್ದೆ. ನೀನು ಅದು ಜಾಗ ಬಿಟ್ಟಿಯ, ಬೇರೆ ಕಡೆ ಎಲ್ಲ ಹುಡುಕಿ.
ಹೌದೇ, ಬಂದೆ ತಡಿ, ಬಂದೆ.
ಸರಿ ತಾಳಮ್ಮ, ಫೋನ್ ಇಡ್ತೀನಿ, ಬಾ ನೀನು.
ತಾಳವ, ನಾನು ಇಡ್ತೀನಿ.
ಅಂತಕ್ಕೆ ಏನು ಬೇಜಾರು ತೋರ್ಸ್ಕೋಬಾರ್ದು.
ಎಲ್ಲಿಗೆ ಹೋಗಿದ್ದೆ ಅಮ್ಮ?
ಎಲ್ಲಿ ಹುಡುಕ್ತಿ? ನಾನೇ ಸಣ್ಣ ಹುಡುಗಿನ ಹುಡ್ಕಕ್ಕೆ? ಆ ಅಲ್ಲೇ ಹಿಂದೆ ಗಡೆ ರೋಡಾಗೆ ಈಕೆ ನಂದಿನಿ ಸಿಕ್ಕಿದ್ಲು ಅಂತ ಮಾತಾಡ್ಕಂತ ನಿಂತ್ಕೊಂಡಿದ್ದೆ.
ನೀನು ಸುಳ್ಳು ಹೇಳ್ಬೇಡ, ನಂದಿನಿ ನನಗೆ ಈಗ ಸಿಕ್ಕಿದ್ಲು. ಹಾ, ಎಲ್ಲಿಗೆ ಹೋಗಿ ಬರ್ತದ್ಯಾ, ನಿಜ ಹೇಳು.
ಹಾ, ನಂದಿನಿ ಸಿಕ್ಕಿದ್ಲಾ? ಏನಂದ್ಲು?
ನಾನು ಜಗ್ಗಿನ ತಕ್ ನೀರ್ ಹಿಡಿಯಕ್ ಬಂದಿದ್ಲು, ಹಿಂದಗಡೆ ವಾದ್ನೆ ಕ್ಲೀನ್ ಮಾಡ್ತಿದ್ಲು, ಕೊಟ್ಟಿಗೆ ಕ್ಲೀನ್ ಮಾಡ್ತಿದ್ಲು, ಸಗಣಿ ಹೊತ್ಕೊಂಡ್ ಬರ್ತಿದ್ಲು ಅಂತ ಎಲ್ಲ ಹೇಳಿದ್ಲು. ಹೂನವ, ನಿನ್ ಫ್ರೆಂಡ್ ಎಲ್ಲ ಹೇಳಿದ್ಲು. ಆ ಜಗ್ಗಿನ ತಕ್ ನೀರ್ ಹಿಡಿಯಕ್ ಹೋಗಿದ್ದಂತೆ, ಹಿಂದಗಡೆ ಕೊಟ್ಟಿಗೆ ಕ್ಲೀನ್ ಮಾಡೋದು, ಸಗಣಿ ಒತ್ತಾಕೋದು ಎಲ್ಲ ಮಾಡ್ದೆ ಅಂತಲ್ಲ, ಎಲ್ಲ ಹೇಳಿದ್ಲು. ನಂದಿನಿ ಸಿಕ್ಕಿದ್ಲು.
ಆ, ನಂದಿನಿ ಹೇಳಿದ್ಲಾ? ಅಮ್ಮ, ನೀನು ಯಾರನ್ನ ನೋಡಿ ಯಾರನ್ನ ಮಾತಾಡ್ಸಿ ಬಂದೆ ಕಣಮ್ಮ. ನಾನು ನಿನಗೆ ಇಷ್ಟ ತನಕ ಮಾತಾಡ್ಸಿದ್ದೀನಿ.
ರಂಗಜ್ಜಿನಿ ಹೇಳ್ತು, ಏನ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದಂತೆ.
ಬಸ್ ಸ್ಟ್ಯಾಂಡ್ ಕಡೆಯಿಂದನಾ? ಯಾರಂಗಜ್ಜಿ ಕಣ್ ಕಾಣಲ್ಲ, ಈ ವಯಸ್ಸಾಗೈತಿ, ಯಾರನ್ನ ನೋಡಿ ಏನಂತ ಏನೋ. ನೀನ್ ಒಳ್ಳೆ. ಬಾ, ಟೀ ಕುಡಿಯೋಣ.
ಎಲ್ಲದಾರ ನಮ್ ಸೊಸೆಯರು? ಆ, ಏ ರಾಣಿ, ಏ ವಾಣಿ.
ಅದಕ್ಕೆ ಯಾಕೆ ಕರೀತದಿಯಮ್ಮ? ಹಾ, ಏನತ್ತೆ, ಟೀ ಕುಡಿತೀರಾ? ಟೀ ತರ್ತೀನಿ, ಬರ್ರಿ ಒಳಗೆ.
ನಿಂತ್ಕೊಳ್ಳಿ. ಹಾ, ಟೀನು ಬೇಡ, ಏನು ಬೇಡ, ನಿಂತ ಸ್ವಲ್ಪ ಮಾತಾಡ್ಬೇಕು.
ಅಯ್ಯೋ ದೇವ್ರೇ, ಅತ್ತಿಗೆಲ್ಲ ವಿಷಯ ಗೊತ್ತಾತ ಏನು?
ಯಾರೇ ಇವಳ್ತಕ್ಕೆ ಜಗ್ಗಿನ ತಕ್ ನೀರ್ ತರ್ಸಿದ್ದು?
ಆ, ಜಗ್ಗಿನ್ ತಕ್ ನೀರ್ ತರ್ಸಿದ್ದು ನಾನಲ್ಲಪ್ಪ. ಅಮ್ಮ, ನಿನಗೆ ಏನಾಗಿತ್ತಮ್ಮ? ನಾನು ಹೋಗಿಲ್ಲ ಅಂತ ಹೇಳ್ತಿದ್ದೀನಿ, ಮತ್ತೆ ಅದಕ್ಕೆ ಕೇಳ್ತೀಯ?
ಮುಚ್ಚ ನಿನ್ ಬಾಯ್ನ, ಮುಚ್ಚ ನೀನು. ನೀವಾಗ ನೀವೇ ಬಾಯ್ ಬಿಟ್ರೆ ಸರಿ.
ಅತ್ತೆ, ನಾನೇನ್ ಗೌರಿಗೆ ನೀರ್ ತಂಬ ಅಂತ ಹೇಳಿದ್ದಿಲ್ಲ ಅತ್ತೆ. ಮೆಟ್ಲು ಮೇಲಿಂದ ಬಿದ್ಬಿಟ್ಟೆ, ನೀರ್ ತರ್ಬೇಕು ಅಂತ ಹೊರಟೆ. ಅವಳೆ ನಾನೇ ತರ್ತೀನಿ ಅದಕ್ಕೆ ಅಂತ ಕೊಡ ತಗೊಂಡೋದ್ಲು. ನಾನೇ ಹೋಗಿದ್ದೀನಿ ಬಿಡಮ್ಮ, ಅದಕ್ಕೆ ಯಾಕೆ ಬೈತೀಯ?
ಹಾ, ಗೊತ್ತಾಗಲ್ಲ ನಿನಗೆ? ಹಾ, ನೀರಿಲ್ಲ, ನನಗೆ ಕಾಲ್ ನೋವಾಗಿತ್ತೆ, ನನಗೆ ಸೊಂಟ ನೋವಾಗಿತ್ತೆ ಅಂದ್ರೆ ನಾನಾರ ತರ್ತಿದ್ದೆ ಅಲ್ಲ, ನನ್ನ ಮಕ್ಳಾರ ತರಾರು, ಇಲ್ಲಾಂದ್ರೆ ಗೌಡ್ರಾರ ತಂದು ಕೊಡಾರು ನಿಮ್ಮ ಮಾವ. ಹಾ.
ನಿನಗೆ ಗೊತ್ತಾಗಲ್ಲೇನೆ ನಿನಗೆ? ಆಕೆಗೆ ಹುಷಾರಿತ್ತ, ಆಕೆಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಸಾವು ಬದುಕಿನ ಮಧ್ಯೆ ಹೋರಾಡ್ ಬಂದಾಳೆ. ಅಂತ ತಕ್ ನೀರ್ ತರ್ಸೋದು ಏನಾರ ಆಗಿದ್ರೆ ಏನ್ ಮಾಡ್ತಿದ್ದೆ?
ಇಲ್ಲ ಅತ್ತೆ, ನಾನೇನ್ ಹೇಳಿದ್ದಿಲ್ಲ, ಅವಳೇ ತಂದ್ಲು.
ಅಮ್ಮ ಅಮ್ಮ, ಛೆ ಗೌರಿ, ನಿನ್ ಬಾಯ್ನ. ಹಾ, ನಿನ್ ಹೇಳ್ಬೇಕಾಯ್ತು ನನಗ್ ನೀನು ನೀರ್ ತರ್ಬೇಕು ಅಂತ. ನಾನ್ ತಂದಾಕ್ತಿದ್ದಿಲ್ಲ ನಾನು. ನಾನೇನು ಗುಂಡ್ಕಲ್ ಇದ್ದಂಗ ಅದೀನಲ್ಲ. ಈ ಮನೆಗೆ ನನ್ ಮಾತು ಎಲ್ಲೂ ನಡೆಯಲ್ಲ. ನನ್ ಮಗಳನ್ ಕಳ್ಸಿದಾಳೆ. ಸರಿ, ನೀರ್ ತಂದ್ ಹಾಕಿದ್ಲು. ಹಾ, ಗಾದ್ನೆ ಕೊಟ್ಟಿಗೆ ಎಲ್ಲ ಯಾರು ಕ್ಲೀನ್ ಮಾಡ್ಸಿದ್ರಿ? ಹಾ, ಅವಳ ಕ್ಲೀನ್ ಮಾಡಿದ್ಲು.
ಅಯ್ಯೋ, ಅತ್ತಿಗೆ ಈ ವಿಚಾರನೂ ಗೊತ್ತಾಯ್ತು.
ಅಮ್ಮ, ನಾನೇ ಗೌರಿ ನೋಡಕ್ ಹೋಗಿದ್ದೆ ಕಣಮ್ಮ. ಅವಾಗ ಅಲ್ಲಿ ಸಗಣಿ ಬಿದ್ದಿತ್ತು, ಎತ್ತಾಕಿದೆ. ಈಗ ಏನಮ್ಮ, ಈಗ ಯಾಕಂಗ್ ಮಾಡ್ತದೀಯ? ನೋಡವ, ನೀನ್ ನಮ್ಮ ಮನೆಗಿರೋ ತನಕ ಏನು ಕೆಲಸ ಮಾಡಬೇಡ. ಹೋಗಿ ನಿನ್ ಗಂಡನ ಮನೆಗಿರಂತೆ. ನಿನ್ ಗಂಡನ್ ಕರ್ಕೊಂಡು ಬಿಟ್ಟು ಬರ್ತೀವಿ. ಅವಾಗ ಎಷ್ಟರ ಕೆಲಸ ಮಾಡು, ನಾನು ಬೇಜಾರಾಗಲ್ಲ ಅತ್ತೆ ಮನೆಗೆ. ಹಾ, ನೀನ್ ಚೆನ್ನಾಗಿದ್ರೆ ಇಲ್ಲೂ ಮಾಡು, ಬೇಡ ಅನ್ನಲ್ಲ. ಮೊನ್ನೇನೋ ಹುಷಾರಿಲ್ದಂಗೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಬಂದೀವಿ. ಒಂದ್ ಏನಾರ ಆದ್ರೆ ಏನ್ ಮಾಡ್ಬೇಕು ನಾನು? ನಿನ್ ಮಕ್ಳಿಗೂ ನಿನ್ ಗಂಡಗೂ ಏನ್ ಹೇಳನ್ ನಾನು? ನಾನೇನು ನಿನ್ ಕೆಲಸ ಮಾಡಬಾರ್ದು ಅಂತ ಹೇಳ್ತಿಲ್ಲ. ನನಗೂ ನೀನ್ ಕೆಲಸ ಮಾಡಿ ಬುದ್ಧಿ ಕಲಿಬೇಕು ಅನ್ನೋದೇ ಇದ್ದಿದ್ದು. ಈಗೆಲ್ಲ ಕಲ್ತಿಯಲ್ಲ. ನಾನು ಕರ್ಕೊಂಡೋಗಿ ನಿನ್ ಗಂಡ ಮನೆಗೆ ಬಿಟ್ಟು ಬರ್ತೀನಿ. ಅಲ್ಲಿ ತನಕ ಸುಮ್ನಿರು. ಗೊತ್ತಾತೇನೆ ನಿನಗೂ?
ಗೊತ್ತಾತತೆ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಸೊಸೆರಲ್ಲ ಸೊಸೆರಲ್ಲ ಅಂತ ಸುಧಾರ್ಸ್ಕ ಬಂದ್ ಬಂದಂಗ್ ಬಂದ್ ಬಂದಂಗೆ ತಲೆ ಮೇಲೆ ಕುತ್ಕೊಂತದೀರ. ಅಮ್ಮ, ಅದ್ಕೆಗೆ ಯಾಕೆ ಬೈತೀಯಮ್ಮ? ನಾನ್ ಮಾಡಿರೋ ಕೆಲ್ಸಕ್ಕೆ ಅದ್ಕೆಗೆ ಯಾಕೆ ಬೈತೀಯ ನೀನು? ನನಗ್ ಬೈ, ನಾನ್ ಬೈಸ್ಕೊಂತೀನಿ. ಮುಚ್ಚೆ ಬಾಯ್ನೆ. ನಿನಗೂ ಬೈಯದೆ, ಅಕ್ಕಿಗೂ ಬೈಯದೆ. ಹೋಗೆ, ಇಲ್ಲೋದೋ ಅಂತ ಏನ್ ಇಟ್ಕೊಂಡಿ, ಹೋಗ್ ಒಳಗೆ ಏನ್ ಕೆಲ್ಸ ಐತ್ ಮಾಡು. ಅದನ್ನು ನನ್ ಮಗಳು ಬಂದ್ ಮಾಡ್ಬೇಕೇನ್ ನೋಡು.
ಇಲ್ಲ ಅತ್ತೆ, ಮಾಡ್ತೀನಿ.
ಮಗಳು ಮಾಡಿದ ತಕ್ಷಣ ಎಷ್ಟು ಕಳ್ ಚುರುಕಂತೈತ್ ನೋಡಂಗೆ. ಇನ್ನೊಂದ್ ದಿವಸ ಏನು ಕೆಲಸ ಮಾಡಿಸ್ಬಾರ್ದು. ಫಸ್ಟಿಗೆ ಗಂಡ ಮನೆಗೆ ಹಿಂಗ್ ಗದಂಬೇಕು. ಇನ್ನೇನ್ ನೋಡ್ಕೊಡ್ತಾ ಏನೋ ನಮ್ಮ ಅಮ್ಮ ಆಸ್ತಿ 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 ಅಂತ ಬಡ್ಕೊಂಡ್ ಕೊಡ್ತು. ನಮ್ ಕರಮ್ಗಳು ಇನ್ನೂ ತೀರ್ತಿಲ್ಲ ಇಲ್ಲಿ. ನಡಿಯೇ, ಹೋಗಿ ಸ್ವಲ್ಪ ತುಳ್ಕ ಹೋಗೆ. ಓ ಜಾಣಿ, ಎಲ್ಲ ಕೆಲಸ ಮಾಡಕ್ಕಿಕೆ ಒಬ್ಳಿರೋದು. ನಾವ್ ಈ ಮನೆಗೆ ಇಲ್ಲೇ ಇಲ್ಲ, ಸತ್ತೋಗಿವಲ್ಲ.
ಅಮ್ಮ, ಯಾಕಂಗ್ ಮಾತಾಡ್ತೀಯಮ್ಮ? ಯಾಕಂಗ್ ಮಾತಾಡ್ತೀಯಮ್ಮ ನೀನು? ಆ ಕೆಲಸ ಮಾಡಿಲ್ಲ ಅಂತಾನೆ ತಾನೇ ನನ್ ಗಂಡ ದಬ್ಬಿರೋದು. ಇಲ್ಲಿ ಮಾಡಿದ್ರು ಬೈತೀಯಲ್ಲಮ್ಮ.
ಈಗ ಹುಷಾರಿಲ್ಲ, ಹುಷಾರಿದ್ರೆ ಎಲ್ಲ ಮಾಡು, ನಾನೇನ್ ಬೇಡ ಅನ್ನಲ್ಲ. ಈಗ ಹೋಗಿ ಗಂಡನ ಮನೆಗೆ ಮಾಡ್ಕೊಂಡ್ ತಿಂದು ಸಹಿ ಅನ್ಸ್ಕ. 4 ದಿವಸ ಒಂದ್ 15 ದಿವಸ ಸುಧಾರ್ಸ್ಕ. ಆಮೇಲೆ ನಾನೇ ಬಿಟ್ಟು ಬರ್ತೀನಿ, ಕರ್ಕೊಂಡೋಗಿ.
ಆಯ್ತ್ ತಗ, ಮಕತೀನಿ ನಾನು. ಯಪ್ಪ, ಹಬ್ಬಗೇನು ವಿಷಯ ಗೊತ್ತಾಗ್ಲಿಲ್ಲ ನಾನು ಹೋಗಿ ಬಂದಿದ್ದು.
ನಿಮಗೇನಾದ್ರೂ ಬೇರೆ ಕತೆ ಬೇಕಾ? ನಾನು ಬೇರೆ ಕತೆನೇ ಮಾಡಾಕ್ತೀನಿ. ಯಾಕ ನೀವು ಯಾಕೋ ಯಾರು ಈ ಸ್ಟೋರಿನ ಇಷ್ಟಪಡ್ತಿಲ್ಲ? ಈಗಿನ ಕಾಲದಾಗ ಹಿಂಗೆ ಅಲ್ವಾ, ಗಂಡನ ಮನೆಗೆ ಯಾರು ಕೆಲಸ ಮಾಡಲ್ಲ. ಅದನ್ನೇ ನಾನು ನನಗೆ ಗೊತ್ತಿರೋ ಸ್ಟೋರಿನೇ ನಾನು ಮಾಡಾಕ್ತಿದ್ದೀನಿ.
ನಿಮಗೆ ಈ ಕತೆ ಇಷ್ಟ ಆಗಲಿಲ್ಲ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ, ಬೇರೆ ಕತೆ ಮಾಡ್ರಿ ಅಂತ. ನಾನು ಬೇರೆ ಕತೆ ಮಾಡಾಕ್ತೀನಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನನ್ ಕತೆ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಪಕ್ಕದಾಗಿರೋ ಗಂಟೆ ಬಟನ್ ಒತ್ತಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೋಗಿ ಬರ್ತೀನಿ.